ಸೊ ಇವತ್ತು ನಾನು ಒಂದು ಒಳ್ಳೆ ಪ್ರಾಡಕ್ಟ್ ಬಗ್ಗೆ ಹೇಳ್ತಾ ಇದ್ದೀನಿ, ಒಂದು ಹೇರ್ ಆಯಿಲ್ ಬಗ್ಗೆ ಹೇಳ್ತಾ ಇದ್ದೀನಿ. ನಾನು ಆಲ್ರೆಡಿ ಯೂಸ್ ಮಾಡಿ ಅದರಿಂದ ತುಂಬ ಒಳ್ಳೆ ರಿಸಲ್ಟ್ ಸಿಕ್ಕಿರೋದ್ರಿಂದ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಹಾಯ್, ನಮಸ್ಕಾರ ಎಲ್ರಿಗೂ. Mane Maddhu ಚಾನಲ್ಗೆ ಎಲ್ರಿಗೂ ಸ್ವಾಗತ. ನಾನು ಮಾನಸ. ತಲೆ ಕೂದಲಿನ ಸಮಸ್ಯೆ ಗಂಡಸರು ಹೆಂಗಸರು ಅಂದೇ ಎಲ್ರಿಗೂ ತುಂಬ ಜನರಿಗೆ ಕಾಡ್ತಾ ಇರುತ್ತಲ್ಲ, ಬೇರೆ ಬೇರೆ ಥರದ್ದಿರುತ್ತೆ. ಕೆಲವೊಬ್ಬರಿಗೆ ಕೂದಲು ಬೆಳವಣಿಗೆ ಸರಿಯಾಗಿ ಆಗೋದಿಲ್ಲ, ಇನ್ನು ಕೂದಲು ಉದುರುತ್ತೆ. ಇನ್ನು ಚಳಿಗಾಲದಲ್ಲಂತೂ ಸಾಮಾನ್ಯವಾಗಿ ಆಗುವಂಥದ್ದಂತ ಹೇಳಿದರೆ ಫಂಗಲ್ ಇನ್ಫೆಕ್ಷನ್ ಥರ ಆಗುತ್ತಲ್ವ, ಕೆಲವೊಬ್ಬರಿಗೆ ವೈಟ್ ವೈಟ್ ಥರ ಕಸ ಥರ ಬರ್ತಾ ಇರುತ್ತೆ, ಆವಾಗ ಆವಾಗ ತುಂಬ ತುರಿಕೆ ಇರುತ್ತೆ, ಇನ್ನು ಡ್ಯಾಂಡ್ರಫ್ ಆಗುತ್ತೆ. ಸೊ ಇದೆಲ್ಲದಕ್ಕೂ ಒಂದೇ ಸೊಲ್ಯೂಷನ್ ಬೇಕಂತ ಹೇಳಿದರೆ ನಾವು ಯಾವುದಾದ್ರೂ ಒಂದು ಒಳ್ಳೆ ಪ್ರಾಡಕ್ಟನ್ನೇ ಹುಡುಕ್ಬೇಕಾಗತ್ತೆ ಅಲ್ವಾ. ಹೇರ್ ಆಯಿಲ್ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ನಾವು ತಲೆ ಕೂದಲಿಗೆ ಆಯಿಲ್ ಮಸಾಜ್ ಮಾಡಿದಷ್ಟು ನಮ್ಮ ಕೂದಲಿಗೆ ತುಂಬಾ ಒಳ್ಳೆಯದು. ಸೊ ಇವತ್ತು ನಾನು ಒಂದು ಒಳ್ಳೆ ಪ್ರಾಡಕ್ಟ್ ಬಗ್ಗೆ ಹೇಳ್ತಾ ಇದ್ದೀನಿ, ಒಂದು ಹೇರ್ ಆಯಿಲ್ ಬಗ್ಗೆ ಹೇಳ್ತಾ ಇದ್ದೀನಿ. ನಾನು ಆಲ್ರೆಡಿ ಯೂಸ್ ಮಾಡಿ ಅದರಿಂದ ತುಂಬ ಒಳ್ಳೆ ರಿಸಲ್ಟ್ ಸಿಕ್ಕಿರೋದ್ರಿಂದ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಬನ್ನಿ ಯಾವುದು ಆ ಪ್ರಾಡಕ್ಟ್ ಅಂತ ನೋಡೋಣ. ಇವತ್ತು ನಾನು ಹೇಳ್ತಾ ಇರುವಂಥದ್ದು ನೇಚರ್ ಶ್ಯೂರ್ ಅವರ ಜಾಂಗ್ ಟೇಲ್ ಆಯಿಲ್. ಇದು ಒಂದು ಬೆಸ್ಟ್ ಹೇರ್ ಆಯಿಲ್ ಅಂತಲೇ ಹೇಳ್ಬೋದು. ಆಯುರ್ವೇದಿಕ್ ಪದ್ಧತಿ ಪ್ರಕಾರ ಮಾಡಿರುವಂಥದ್ದು, ಹಂಡ್ರೆಡ್ ಪರ್ಸೆಂಟ್ ನ್ಯಾಚುರಲ್ ಕೂಡ ಹೌದು. ಇದರಲ್ಲಿ ಬೇರೆ ಬೇರೆ ಇಂಗ್ರೀಡಿಯೆಂಟ್ಸ್ನ ಆ್ಯಡ್ ಮಾಡಿರೋದು ಎಲ್ಲವೂ ಕೂಡ ನಮ್ಮ ಆರೋಗ್ಯಕ್ಕೆ, ನಮ್ಮ ಕೂದಲಿನ ಆರೋಗ್ಯಕ್ಕೆ ಅಗತ್ಯವಾಗಿ ಬೇಕಾಗಿರುವಂಥದ್ದೇ ಆಗಿರುತ್ತೆ. ಆಯುರ್ವೇದದ ಪ್ರಕಾರ ಜಾಂಕ್ ಥೆರಪಿ ಅನ್ನೋದು ತುಂಬ ಏನ್ಷಿಯಂಟ್, ಅಂದರೆ ತುಂಬ ಹಳೆ ಕಾಲದಿಂದನೂ ಯೂಸ್ ಮಾಡ್ಕೊಂಡು ಬಂದಿರೋದು. ಸೊ ಅದರ ಪ್ರಕಾರ ಈ ಎಣ್ಣೆನ ತಯಾರು ಮಾಡಿರ್ತಾರೆ. ನಮ್ಮ ಕೂದಲಿಗೆ ಅಗತ್ಯವಾಗಿ ಬೇಕಾಗಿರುವಂತಹ ಪೋಷಕಾಂಶಗಳು ಸಿಗೋದಕ್ಕೆ ಇದರಲ್ಲಿ ಯಾವ್ಯಾವ ಪ್ರಾಡಕ್ಟ್ ಬೇಕೋ ಅದೆಲ್ಲದನ್ನ ಕೂಡ ಇನ್ಕ್ಲೂಡ್ ಮಾಡಿದ್ದಾರೆ. ಫಾರ್ ಎಕ್ಸಾಂಪಲ್, ಇದರಲ್ಲಿ ಮೆಂತೆ ಕಾಳುಗಳಿರುತ್ತೆ, ಇನ್ನು ಆನಿಯನ್ ಬೀಜ, ಹಾಗೆಯೇ ಕರಿಬೇವಿನ ಎಲೆ, ಇನ್ನು ಎಳ್ಳೆಣ್ಣೆ ಎಲ್ಲವನ್ನ ಕೂಡ ಇನ್ಕ್ಲೂಡ್ ಮಾಡಿಕೊಂಡು ಸರಿಯಾದ ಪ್ರಮಾಣದಲ್ಲಿ ಸೇರಿಸ್ಕೊಂಡು ಈ ಎಣ್ಣೆನ ತಯಾರು ಮಾಡಿದ್ದಾರೆ. ಹಾಗೆಯೇ ಹಂಡ್ರೆಡ್ ಪರ್ಸೆಂಟ್ ನ್ಯಾಚುರಲ್ ಕೂಡ ಹೌದು. ಹಾಗಾಗಿ ನಮಗೆ ತಲೆ ಕೂದಲಲ್ಲಿ ಏನೋ ಡ್ಯಾಮೇಜ್ ಆಗುತ್ತೆ ಇದನ್ನ ಬಳಸೋದ್ರಿಂದ, ಆ ಥರ ಏನೂ ಟೆನ್ಷನ್ ಬೇಕಂತ ಇಲ್ಲ. ನಾವು ತಲೆ ಸ್ನಾನ ಮಾಡುವಾಗ ಇದನ್ನು ಸ್ಕಾಲ್ಪ್ಗೆ ಹಚ್ಚಿ, ಕೂದಲಿನ ಬುಡಕ್ಕೆ ಹಚ್ಚಿ ಚೆನ್ನಾಗಿ ಮಸಾಜ್ ಮಾಡಬಹುದು. ಇದರಿಂದಾಗಿ ಬ್ಲಡ್ ಸರ್ಕ್ಯುಲೇಷನ್ ಹೆಚ್ಚಾಗೋದ್ರಿಂದ ಕೂದಲ ಬೆಳವಣಿಗೆ ಕೂಡ ಜಾಸ್ತಿ ಆಗುತ್ತೆ. ಇನ್ನು ಡ್ಯಾಂಡ್ರಫ್ ಸಮಸ್ಯೆ ಇರುತ್ತೆ ಅಲ್ವಾ, ಇನ್ನು ಚಳಿಗಾಲದಲ್ಲಿ ತುಂಬಾನೇ ಜಾಸ್ತಿ ಆಗುತ್ತೆ, ಕೂದಲು ಡ್ರೈ ಆಗುತ್ತೆ, ಡ್ಯಾಂಡ್ರಫ್ ಆಗುತ್ತೆ ಎಲ್ಲ. ಇನ್ನು ತುರಿಕೆ, ಫಂಗಲ್ ಇನ್ಫೆಕ್ಷನ್ ಎಲ್ಲದಕ್ಕೆ ಕೂಡ ಇದು ಒಂದು ಬೆಸ್ಟ್ ಹೇರ್ ಆಯಿಲ್ ಅಂತಲೇ ಹೇಳ್ಬಹುದು. ತುಂಬ ಇಂಪಾರ್ಟೆಂಟ್ ಆಗಿ ಇದು ಯಾರಿಗೆ ಬೋಳು ತಲೆ ಅಥವಾ ಬೊಕ್ಕ ತಲೆ ಸಮಸ್ಯೆ ಅಂತ ಹೇಳ್ತಾರಲ್ಲ, ಆ ಸಮಸ್ಯೆ ಇರೋರಿಗೆ ಒಂದು ಬೆಸ್ಟ್ ಹೇರ್ ಆಯಿಲ್ ಅಂತ ಹೇಳ್ಬೋದು. ಇನ್ನೊಂದು ವೆರಿ ಇಂಪಾರ್ಟೆಂಟ್ ಅಂತ ಹೇಳಿದ್ರೆ ಇದನ್ನ ಹಂಡ್ರೆಡ್ ಪರ್ಸೆಂಟ್ ನ್ಯಾಚುರಲ್ ಹರ್ಬ್ಸ್ ಎಲ್ಲ ಯೂಸ್ ಮಾಡಿ ಮಾಡಿರುವಂಥದ್ದು. ಬೇರೆ ಬೇರೆ ರೀತಿಯ ಗಿಡಮೂಲಿಕೆಗಳು, ಇವಾಗ ಬ್ರಾಹ್ಮಿ ಇರಬಹುದು, ಕರಿಬೇವು ನಾನು ಅವಾಗಲೇ ಹೇಳ್ದಂಗೆ, ಇವೆಲ್ಲವನ್ನ ಯೂಸ್ ಮಾಡಿದ್ದಾರೆ ಇದರಲ್ಲಿ. ಇದರಿಂದಾಗಿ ನಮ್ಮ ಕೂದಲಿನ ಆರೋಗ್ಯಕ್ಕೆ ತುಂಬಾನೇ ಹೆಲ್ಪ್ ಆಗುತ್ತೆ. ಹಾಗೆಯೇ ಇದರಲ್ಲಿ ಯಾವುದೇ ರೀತಿಯ ಕೆಮಿಕಲ್ ಅಥವಾ ಟಾಕ್ಸಿನ್ಸ್ ಎಲ್ಲ ಇರೋದಿಲ್ಲ. ಹಾಗೆಯೇ ಇದು I S O certified ಕೂಡ ಹೌದು. ಹಾಗೆಯೇ ನಮ್ಮ ಆಯುಷ್ ಇಲಾಖೆಯಿಂದ ಕೂಡ ಅಪ್ರೂವ್ ಆಗಿದೆ.
ಹಾಗಾಗಿ ನಾವು ಇದನ್ನು ಬಳಸೋದು ನಮ್ಮ ಕೂದಲಿನ ಆರೋಗ್ಯಕ್ಕೆ ತುಂಬಾನೇ ಸೇಫ್ ಅಂತಲೇ ಹೇಳ್ಬಹುದು. ಇನ್ನು ಈ ಆಯಿಲನ್ನು ಬಳಸುವ ವಿಧಾನ ಕೂಡ ತುಂಬಾನೇ ಸುಲಭ. ನಾವು ತಲೆ ಸ್ನಾನ ಮಾಡುವ ಹಿಂದಿನ ದಿನ ರಾತ್ರಿ ಮಲಗೋದಕ್ಕಿಂತ ಮುಂಚೆ ಕೂದಲಿನ ಬುಡಕ್ಕೆ ಅಂದರೆ ಸ್ಕಾಲ್ಪ್ಗೆ ಹಾಕಿ ಚೆನ್ನಾಗಿ ಮಸಾಜ್ ಮಾಡಬೇಕು. ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಚೆನ್ನಾಗಿ ಮಸಾಜ್ ಮಾಡಿ ಹಾಗೆಯೇ ಓವರ್ ನೈಟ್ ಬಿಡಬೇಕು ಇದನ್ನು. ಬೆಳಿಗ್ಗೆ ಎದ್ದು ಬೆಚ್ಚಗಿನ ನೀರಲ್ಲಿ ತಲೆ ಸ್ನಾನವನ್ನು ಮಾಡಬಹುದು. ನೇಚರ್ ಶ್ಯೂರ್ ಅವರ ಈ ಜಾಂಗ್ ಟೇಲು ತುಂಬ ಒಳ್ಳೆ ರಿಸಲ್ಟ್ ಸಿಕ್ಕಿದೆ ನನಗೆ ಕೂಡ. ಹಾಗೆಯೇ ನನ್ನ ಫ್ರೆಂಡ್ ಸರ್ಕಲಲ್ಲಿ ಕೂಡ ಕೆಲವೊಬ್ಬರು ಯೂಸ್ ಮಾಡಿದ್ದಾರೆ, ಅವರು ಕೂಡ ಇದು ತುಂಬಾ ಚೆನ್ನಾಗಿದೆ ಅಂತ ಕೂಡ ಹೇಳಿದ್ದಾರೆ. ಸೊ ಈ Nature Sure Jonk Tail oil ನಿಮಗೂ ಕೂಡ ಬೇಕಂದರೆ ಅದರ ಪ್ರಾಡಕ್ಟ್ ಲಿಂಕನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಹಾಗೆಯೇ ಕಮೆಂಟ್ ಸೆಕ್ಷನಲ್ಲಿ ಹಾಕಿರ್ತೀನಿ, ನೀವು ಅದರ ಥ್ರೂ ಪರ್ಚೇಸ್ ಮಾಡ್ಬೋದು. ನೀವು ಟ್ರೈ ಮಾಡಿ ಈ ಆಯಿಲ್ ನಿಮಗೆ ಯಾವ ರೀತಿ ರಿಸಲ್ಟ್ ಕೊಡುತ್ತೆ ಅನ್ನೋದನ್ನು ನೀವೇ ನೋಡಿ. ಹಾಗೆಯೇ ನಿಮಗೆ ಯಾವ ರಿಸಲ್ಟ್ ಕೊಡ್ತು ಅನ್ನೋದನ್ನು ನನಗೆ ಪ್ಲೀಸ್ ಕಮೆಂಟ್ ಮಾಡಿ ತಿಳಿಸಿ. Thank you.